ತುಮಕೂರು ಕ್ಷೇತ್ರಕ್ಕೆ ಹೋಗೋಣ, ಭಾಳ ಕುತೂಹಲ ಇದು. ವಿ ಸೋಮಣ್ಣವರಿದ್ದಾರೆ ಬಿಜೆಪಿಯಿಂದ, 27-50, 1950. ಮುದ್ದಹನುಮೇಗೌಡರು ಕಾಂಗ್ರೆಸ್ನಿಂದ ಕಂಟೆಸ್ಟ್ ಮಾಡ್ತಿದ್ರೆ 8-6-54. ನೋಡಿ, ಮುದ್ದಹನುಮೇಗೌಡರು ಕಾಂಗ್ರೆಸ್ನಿಂದ 8-6-54, 1954. ವಿ ಸೋಮಣ್ಣ 27-50.
ಇಲ್ಲೇನಾಗುತ್ತೆ, ಸೋಮಣ್ಣ ಡೇಟ್ ಆಫ್ ಬರ್ತಲ್ಲಿ ನೋಡಿ, ಯಾವಾಗಲೂ ಕೂಡ ಡೇಟ್ ಆಫ್ ಬರ್ತಲ್ಲಿ 20 ಬರ್ತೈತೆ. 7ನೇ ತಿಂಗಳು, ನಾನು ಹುಟ್ಟಿರೋ ತಿಂಗಳಲ್ಲೇ ಹುಟ್ಟಿದ್ದಾರೆ.
ಏ
ಇಯರ್ ಮಾತ್ರ 1950ರಲ್ಲಿ ಹುಟ್ಟಿದ್ದಾರೆ.
ಏ
ಇಲ್ಲೇನಾಗುತ್ತೆ, 8 ಅನ್ನೋ ನಂಬರ್ಸು ಮತ್ತು 20 ಅನ್ನೋ ನಂಬರ್ಸು ಯಾವಾಗಲೂ ಕೂಡ ವೈಬ್ರೇಷನ್ ನಂಬರ್ಸು. ಯಾಕಂದರೆ ಚಂದ್ರ ಮತ್ತು ಶನಿ ಗ್ರಹ ಇಬ್ಬರು ತುಂಬ ವೈಬ್ರೇಷನ್ ಡೇಟ್ ಆಫ್ ಬರ್ತು.
ಹೌದಾ? ಹ್ಞೂ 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 ಹ್ಞೂ
ಮತ್ತು ಸೋಮಣ್ಣವ್ರಿಗೆ ಖಂಡಿತಲ್ಲೂ ಕೂಡ ಎಲ್ಲೋ ಒಂದು ಸರಿ BJPಯವರು ತಗೊಂಡೋಗಿ ಕೊಳ್ಳೆಗಾಲಕ್ಕೆ ನಿಲ್ಲಿಸ್ಬಿಟ್ರು 100%.
ಹ್ಞೂ
ಹಾಗಾಗಿಯೇ BJPಯವರೇ ಅವ್ರನ್ನ ಅಟ್ಯಾಕ್ ಮಾಡಿರೋ ಅನ್ನೋ ಥರ ಇತ್ತು. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ಖಂಡಿತಲ್ಲೂ ಕೂಡ ಸೋಮಣ್ಣವರು ನಡೆದಾಡೋ ದೇವರು ಶಿವಕುಮಾರ್ ಸ್ವಾಮೀಜಿಯವ್ರನ್ನ ಸಖತ್ ಸೇವೆ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಆ ಸೇವೆ ಹಾಗಾಗಿ ಅವರೇ ಇವ್ರನ್ನ ಕರ್ಕೋಗಿ ಗೆಲ್ಲಿಸ್ಕೊಡ್ತಾರೆ, ನಡೆದಾಡುವ ದೇವರು.
ಹಂಗಿದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲಬೇಕಾಗಿತ್ತು ಎರಡು ಕ್ಷೇತ್ರ.
ಅದು ಕೊಳ್ಳೆಗಾಲ ಬೇರೆ, ಇದು ಬೇರೆ.
ಹಾಂ, ಓ, ನೀವು ಆವಾಗ ಹೇಳ್ದಂಗೆ ವೈಬ್ರೇಷನ್ನು.
ಅವರಿಗೆ ದೇವರಿಗೆ ಇವ್ರಿಗೆ MP ಸೀಟಿಗೆ ದೇವರು ಅಲ್ಲೋಗಿ ನಿಂತ್ಕ ಸೋತ್ಬಿಟ್ಟು ಬಂದು ಇಲ್ಲಿ ನಿಲ್ಲು ಅಂದರು 100%.
ಹ್ಞೂ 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 ಶಿವಕುಮಾರ್ ಸ್ವಾಮಿಗಳದು.
ಹಾಗಾಗಿ ಅವ್ರ ಆಶೀರ್ವಾದ, ಯಾರ ಆಶೀರ್ವಾದ ಹೇಳಿ? ಶಿವಕುಮಾರ್ ಸ್ವಾಮಿ ಆಶೀರ್ವಾದ. ಯಾಕಂದರೆ ಶಿವಕುಮಾರ ಅವ್ರನ್ನ ಸೇವೆನ ತುಂಬ ಮಾಡಿದ್ದಾರೆ ಅವ್ರು.
ಹ್ಞೂ ಹಾಂ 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 ಹ್ಞೂ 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 ಹೌದೌದು, ಅವರು ಆಗಾಗ ಹೋಗ್ತಿರ್ತಾರೆ, ನಾವು ನೋಡಿದ್ವಿ.
ನಾನು ರಿಯಲಾಗಿ ನೋಡಿದ್ದೀನಿ. ಏನೇಳ ಭಾಳ ಅವ್ರಿಗೆ ಆಗಾಗಲ್ಲ ಪರಮ ಅವ್ರು ಹೇಳಿದ ಮಾತಿಗೆ ವೇದವಾಕ್ಯ ಇಲ್ಲ, ಅಷ್ಟು ಸೇವೆ ಮಾಡಿದ್ದಾರೆ.
ಅವ್ರ ಭಕ್ತರೇ. ಹ್ಞೂ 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 ಹ್ಞೂ
ಹಾಗಾಗಿ ಅವ್ರ ಆಶೀರ್ವಾದ ಇವ್ರನ್ನ ಕಾಪಾಡುತ್ತೆ, ಕೊನೆ ಮೂಮೆಂಟಲ್ಲಿ ಕಾಪಾಡುತ್ತೆ ಅಂತ ನನಗೆ ಅನ್ಸುತ್ತೆ. ಕೊನೆ ಮೂಮೆಂಟನ್ನು ಅರ್ಥ ಮಾಡ್ಕೋಬೇಕು ಅಂದರೆ ನೆಟ್ಟಲ್ಲಿ ಕೊನೆ ಮೂಮೆಂಟಲ್ಲಿ ಇವರಿಗೆ ಸಪೋರ್ಟ್ ಮಾಡುತ್ತೆ ಏನೇ 100%.
ಹೌದೌದೌದು, ನೆಕ್ ಟು ನೆಕ್. ಹಾಂ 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 ಹಾಂ
ಅದರಲ್ಲೂ ನರೇಂದ್ರ ಮೋದಿ ಕೂಡ ಫಸ್ಟೇ ಬಂದು ಅವ್ರಿಗೆ ಏನಾದ್ರು ಹೂವು ಹಾಕ್ಬಿಟ್ಟು ಹೂವಿನ ಗುಚ್ಚ ಹಾಕಿ ಅಲ್ಲಿಂದ ಕ್ಯಾನ್ವಾಸ್ ಸ್ಟಾರ್ಟ್ ಮಾಡಿದರೆ ಇನ್ನು ದೇವ್ರು ಕಾಪಾಡ್ದಂಗೆ ಅವ್ರಿಗೆ.
ಹಾಂ ಹಾಂ ರೈಟ್.
ನರೇಂದ್ರ ಮೋದಿ ಅಲ್ಲಿ ಬಂದಿದ್ದಾರೆ, ಫಸ್ಟು ಅವ್ರಿಗೆ ಬಂದು ಹೂವಿನ ಕರ್ನಾಟಕಕ್ಕೆ ಬಂದ ಕ್ಯಾನ್ವಾಸಿಗೆ ಬಂದಾಗ ಫಸ್ಟ್ ಹೂವಿನ ಗುಚ್ಚ ಅವ್ರಿಗೆ ಇಟ್ಟು ಅದು ಮಾಡಿದಾಗ ಅವಾಗ ಸೋಮಣ್ಣವ್ರಿಗೆ ಗೊತ್ತಲ್ಲ, ಹಿಂದ್ಗಡೆ ಲಕ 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 ಲಕನ್ ಜನ ಸೇರಿಸ್ಬಿಟ್ರೆ ಸೂಪರ್ ಓಟ್ ಕನ್ವರ್ಟ್ ಆಗ್ತವೆ.
ಹಾಂ, ಹೌದು. ಹಾಂ, ಹೌದೌದೌದೌದು. ಹ್ಞೂ ಹೌದೌದು, ರೈಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.